ಯವ್ವ ಯವ್ವ ಯವ್ವ, ಕನ್ನಡದಾಗ ಬೈದ್ರೆ ಗೊತ್ತಾಗುತ್ತಂತೇಳಿ ಇಂಗ್ಲೀಷ್ನಾಗ ಕಸು ಪುಸು ಅಂತ ಬೈಯಕತ್ತೀಯ ನಿಮ್ಮವನ. ಹುಷಾರಿನ ತಗಡು ಡಬ್ಬಿನ.
ಓ ಬ್ಯೂಟಿ ಕ್ವೀನ್ ಅಂತ ಸೌಂದರ್ಯದ ರಾಣಿ, ನಾನೆಲ್ಲೇ ನಿನ್ ಬೈಕೊಂಡೆ, ನಾನ್ ನಿನ್ ಕರ್ಕೊಂಡೋಗಿ ಏನೇನೋ ಮಾಡ್ಬೇಕಂತ ಮನಸ್ಸಾಗ ಅಂದ್ಕೊಂಡಿದ್ದೆ.
ಆ ಗ್ರೀನ್ ಯಾವ್ದ್ಯಾವ್ದು ಬ್ಯೂಟಿ ಕ್ರೀನ್ ಅಂತ. ಹಾ,
ನಾನೇನ್ ಮಾಡಕ್ಕಾಯ್ತು ನಿನ್ ತೋರ್ಮ?
ಅಯ್ಯೋ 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 ಅಯ್ಯೋ, ಬರ್ರಪ್ಪ ಬರ್ರಿ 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 ಬರ್ರಿ. ಈ ಅಪ್ಪನ ಕರ್ಕೊಂಡೋಗಿ ಏನಮ್ಮ? ಯಾಕಿಲ್ಲಿ ಯಾರು ಗಂಡಸರಿಲ್ವಾ?
ಏ
ಬರ್ರ ಮಾಮಾರ, ಬರ್ರಿ ಬರ್ರಿ ಬರ್ರಿ. ಈ ಅಪ್ಪನನ್ನ ಕರ್ಕೊಂಡೋಗಿ ಏನೇನೋ ಮಾಡ್ತಾರಂತ, ಬರ್ರಪ್ಪ.
ಏ ತಾಯಿ, ಏನ್ ಅಂತ ಐತಿಯಲ್ಲ ಬಾಯಿ, ನಾನೇನು ಮಾಡ್ಲಿಲ್ಲ, ಬಗ್ಗಿಸ್ಬೇಡ ಎತ್ತು, ನಾನೇನು ಮಾಡ್ಲಿಲ್ಲ ಮಾಡ್ಲಿಲ್ಲ.
ಏ ಹಿಂಸ್ಕೇರಿ.
ಸುಮ್ಮನೆ ಆ ಮೂರಂಗ ರಿಕ್ಷಾಗಳನ್ನ ಹಾಕಂತಾರೆ, ಅವ್ರ ಹೆಣ್ಣು ಮಕ್ಕಳು ಅಂದ್ರೆ ಸಾಕು, ಒಂದ್ ಸೊಂಟನ ಮುರಿದ್ಬಿಡ್ತಾರ ಅಂತ ನನ್ನ ಮಗ ಅವನು.
ಹಾ, ಏ ಎಲ್ಲದರ ಮಾಮ ಬಾರ, ಮಾಮ ಎಲ್ಲದೆಯಾ ನೋಡ್ತಾರ ಮಾಮ. ಹಾಯ್ ಬಾಬಾ. ಹಾಯ್, ಮುರಿತಾ ಬಿಡ್ತಾರ ನಿನ್ನ ಜುಟ್ಟು ಜನಿವಾರ ಎಲ್ಲ ಕಿತ್ತು ಕೈಯ ಕೊಡ್ತಾರ ನೋಡ್ ನಮ್ಮ ಮಾಮಿ ಇವಾಗ ಬಂದ್ರೆ.
ಅಬ್ಬಬ್ಬಬ್ಬಬ್ಬಬ್ಬಾ, ಏನು ತಿಳ್ಬೇಡ ನಂತ ಇತ್ತು. ಅಬ್ಬಬ್ಬಬ್ಬಬ್ಬಾ, ಏನ್ ಆರನ್ರಿ ಇವ್ರ ಆರನ್ನು ಸ್ವಲ್ಪ ಮ್ಯಾಕೆತ್ರಿ, ಸ್ವಲ್ಪ ನಿಲ್ಲಿಸ್ರಿ ನಿಮ್ಮ ಆರನ್ನ.
ಮ್ಯಾಕೆಪ್ ಮ್ಯಾಕೆಪ್ ನೀನು ಬಿಟ್ರೆ ಡ್ಯಾನ್ಸ್ ಹೊಡೆದಾಗ ಚೆಲ್ಲೋಗಿ ಆ ನನ್ನ ಹತ್ರ ಹಾಲು ಹಾಕ್ಸ್ಕೊಂಡ್ ತಗೊಂಡ್ ಹೋಗಿದ್ನಪ್ಪ, ಎಲ್ಲ ಹಾಳು ಮಾಡ್ದೆಲ್ಲ. ನನಗ್ ಮತ್ತ ನೋಡಿಲಿ ನೋವಾಗಿದೆ ಕೈ ಆದ್ರ ತಂದ್ಯಾರ ನಿಮ್ಮ ಅಪ್ಪ ಕೊಟ್ಟಾನೆ.
ಅಯ್ಯಯ್ಯೋ, ನಮ್ಮಪ್ಪ ಯಾಕೆ ಕೊಡ್ತಾನೆ, ನಾನೇ ಕೊಡ್ತೀನಿ. ಈಗ ಹೇಳು, ನಾನ್ ಡ್ಯಾಶ್ ಹೊಡೆದಾಗ ನಿಂದು ಅದೇನ್ ಅರ್ಧಾಯ್ತು, ಅದೇನ್ ಮುರಿದಾಯ್ತು, ನಿನ್ನ ಡೀಸೆಲ್ ಟ್ಯಾಂಕ್ನಾಗ ಅದೆಷ್ಟು ಸೋರೈತೆ ಹೇಳು, ಎಲ್ಲ ಒಟ್ಟು ಸೇರಿ ಕೊಟ್ಟು ಬರ್ತೀನಿ.
ಹಾ ಹಾ, ಕೊಡ್ತಾ ಇದ್ರಿ ಬಿಡ್ತಾರಂತ ಮಾಡಿ ಏನ? ತೆಗಿ ತೆಗಿ, ನಿನ್ನ ಕೊಳ್ಳಾಗ ನೇತಾಡ್ತೈತಲ್ಲ ನಿನ್ನ ಕ್ಯಾಮ್ರಾ, ಅದ ದಂಡಿಗೆ ಲಾಸ್ ಆಗತ್ತ. ತಗೊಂಬ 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 ತಗೊಂಬ.
ಏನು ಏನು ಕ್ಯಾಮ್ರಾನ? ನಾನ್ಯಾಕ್ರಿ, ಬಹಳ ಅನ್ಯಾಯ ಕಣ್ರಿ ಇದು. ಏನೋ ಒಂದು ಚಿಕ್ಕ ತಪ್ಪಿಗೆ ನಾನ್ ಕೋಸ್ಮನೆ ಕಿತ್ಕೊಂಡ್ಬಿಡ್ತೀನಿ ಅಂತಾರಲ್ರಿ, ಬಹಳ ಅನ್ಯಾಯ ಕಣ್ರಿ.
ನೋಡಯ್ಯ, ಅನ್ಯಾಯನ ಗಿನ್ಯಾಯನ ಅದೆಲ್ಲ ನನಗೆ ಗೊತ್ತಿಲ್ಲ. ನೀನ್ ಏನನ್ನ ಇವಾಗ ಕ್ಯಾಮ್ರಾ ಕೊಟ್ಟಿಲ್ಲ ಅಂದ್ರೆ ಬಿಡು. ಬಾರ ಮಾಮಪ್ಪ, ನೋಡು ಎಷ್ಟೊಂದ್ ಜನ ಬರೀ ಮಾವಂದ್ರ ನಿಂತ್ಕೊಂಡಾರ, ಒಂದ್ ವಿಸಲ್ ಹಾಕದಂತಡ ಬರೋದ ಇಡೋದ ಹೋಯ್ತಾ ಇರೋದ. ಬೇಕಾ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸ್ಬಿಡ್ತಾನೆ. ಮತ್ತು ಹುಷಾರ, ತೆಗಿ ಕ್ಯಾಮ್ರಾ ತೆಗಿ.
ಅಯ್ಯಯ್ಯಪ್ಪ, ಆಗ ಮಾತ್ರ ಮಾಡಬೇಡ. ಈಗ ತಗ ನಂದ ನೀನೇ ಇಟ್ಕೋ.
ಹಾ,
ಏನೋ ಹುಡುಗಿ ಚೆನ್ನಾಗೈದಿ ಅಂತ ನಮ್ ಗರಡಿ ಒಳಗಡೆ ಹಾಕೊಂಡು
ಎಲ್ಲಿ ಇಸ್ಮೈಲ್ ಕೊಡು.
ಅಣ್ಣಾರ, ಫೋಟೋ ತೆಗಿಬೇಕು, ಈ ಕಡೆ ನೋಡ್ರಿ.
ಚೆನ್ನಾಗಿ ಮಾಡಿ ಮುಂದಕ್ಕೆ.
ತರೋಣ ಅಂತ ಮನಸ್ಸಾಗ ಅನ್ಕೊಂಡಿದ್ದೆ. ನಿನ್ ಕರ್ಮ ನಾನೇನ್ ಮಾಡಕ್ಕಾಯ್ತು?
ಗಂಡಸ್ ಬರಪ್ಪ ಇಲ್ಲಿ.
ಈಗಳಮ್ಮ ಚೂಡು
ಹೆಚ್ಚಿಕೊಡ್ತಾವನು. ಏನಪ್ಪ ಅದು ನೀನು ಮಾಡೋದು? ಮಾಡಿ ಮುಂದಕ್ಕೆ ತರೋದು ಅಂತ ಹೇಳ್ತಿದ್ದಲ್ಲ, ಏನು ಮಾರಾಯ?
ಮುಂದಕ್ಕೆ ತರಿಂದು ನೀವ್ಯಾಕ್ರಿ ಬೇಜಾರ ಮಾಡ್ಕೊಳ್ತೀರಾ? ನಾನು ಹಂಗ ಹೇಳಿದ್ದಲ್ಲ ರೀ, ನಾನ್ ಫಿಲ್ಮ ಶೂಟಿಂಗ್ನಾಗೆ ಮುಂದಕ್ಕೆ ತರೋದು ಅಂತ ಹೇಳಿದ್ದು.
ಇನ್ನೆಂಗಪ್ಪ? ಮಹಾಪ್ರಭು ನೀವೇ ನೀವೇ ಅವನಿಗೆ ನೋಡ್ರಿ ಬಿಡ್ರಿ ಅವರ ಆಯ್ತಾಗ. ಯಪ್ಪ, ಅಂದಂಗ ನೀವು ಸಿನಿಮಾ ಸಾರು ಅಂದಂಗ ಆಯ್ತು. ಸಿನಿಮಾ ಸಾರು, ಸಿನಿಮಾ ಸಾರು ಹೋದ ಮಮ್ಮ ಸಿನಿಮಾ ಸಾರು. ನೀವು
ಯಾಕೋ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ?
ಯಾರು ಏನಂತ ತಿಳಿಲಾರ್ದಂಗ ಏನೇನೋ ಕೊಯ್ದು ಬಿಟ್ಟೆ ಸಾರು. ಕೋಪ ಮಾಡ್ಕೋಬೇಡಿ sir, I am so sorry sir.
ಛೇ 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 ಛೇ, ಕೋಪನ? ನನಗೆ ಹೆಣ್ಮಕ್ಳು ಅಂದ್ರೆ ಕೋಪನೇ ಬರೋದಿಲ್ಲ. ಕ್ಯಾಕ್ರಿ ಸೂಗತ್ರು ಕ್ಯಾರ್ದ ಕೋಪ ಅನ್ನೋದೇ ಬರೋದಿಲ್ಲ ನೋಡು. ಪ್ರೀತಿ ಅಂದ್ರೆ ಎದ್ದು ಎದ್ದು ಬರ್ತೈತೆ. ಇರೋ ಪ್ರೀತಿಯಾಗೆ ನಿನ್ನ ತಪ್ಕೊಂಡು ಮುದ್ದಾಡ್ಬೇಕನ್ಸುತ್ ನೋಡು.
ಎತ್ತು ಅಲ್ಲಪ್ಪ ಎತ್ತು. ಸಿನಿಮಾ ಸಾರು, ನೀವು ಮುದ್ದಾಡಿ ಹಾಡಿ ಹೆಂಗಾರ ಮಾಡಿ, ಒಟ್ನಾಗ ನಾನು ಒಂದು ಫಿಲಂ ಸ್ಟಾರ್ ಆಗಂಗ ಮಾಡಿ ಸರ್.
ಅದ್ಯಾಕ್ರಿ ಹಾಗಂತೀರಾ? ಅದ್ಯಾಕ್ರಿ ಹಂಗಂತೀರಾ? ನಮ್ ಪುಣ್ಣಜ್ಜ ರತ್ನತ್ತೆ ಪಡತ ಜಯತ್ತೆ ಅಷ್ಟೇ ಕಲೆ ಹತ್ರಕ್ ಬಾಯಿಲಿ ನಮ್ ಜೇರಮ್ಮ ಮೇಲೆ ಕುಕ್ಕಡಿ ಮೆಟ್ಕಿಟ್ನ ಹೋಯ್ದಾನೆ.
ರತ್ನತೆ
ನಾ ಪೂಜಾರ್ ಕರಿಯತ್ತೇನು ಮುಂದಕ್ಕೆ ತಂದಿದ್ ನಾನೇಯ.
ಯವ್ವ ಯವ್ವ ಯವ್ವ,
ಅವ್ರನ್ನೆಲ್ಲ ಮುಂದಕ್ಕೆ ತಂದಿರೋದ್ರ ನಿನ್ನ ಅವ್ರಿಗಿನ್ನ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ಬೇಕು ನೋಡು, ಹಂಗ್ ಮಾಡ್ತೀನಿ.
ಹಂಗಾರೆ ಅವ್ರಿಗೆಲ್ಲ ಮಾಡ ಮುಂದಕ್ಕೆ ತಂದಿದ್ದೀವೇನ ಸಾರು? ಅಂದಂಗ ನನಗ ಅವ್ರಂಗ ಮಾಡ ಮುಂದಕ್ಕೆ ತಕೊಂಬನ್ನಿ ಸಾರು.
ಹೌದು, ನೀನಾಗಿ ನೀನು ಮಾಡು ಮಾಡು ಅಂತಿರುವಾಗ ನಾನ್ ಮಾಡ್ದಿದ್ರೆ ನನ್ ಸಿನಿಮಾ ಕತೆಗೆ ಬೆಲೆ ಇರ್ತ ಹೇಳು. ನೋಡ್ತಾ ಇರಿ, ಅವ್ರಿಗಿನ್ನ ಒಂದ್ ಹೆಜ್ಜೆ ಮುಂದೆ ಬರ್ಬೇಕು, ಹಂಗ್ ಮಾಡ್ತೀನಿ.
ಹೌದಾ ಸಾರು?
ಮತ್ತೆ ಕೇಳ್ಬೇಡ ನೀನು. ನೀನ್ ಮುಂದಕ್ಕೆ ಬಂದಿರೋದನ್ನ ನೋಡಿ ನಿಮ್ಮ ಊರಿನಾಗೆ ನಿಮ್ಮ ವಾರಿಗೆ ಹುಡುಗಿರೆಲ್ಲ ಹೊಟ್ಟೆ ಉರ್ಕೊಂಡು ಸಾಯ್ಬೇಕು ನೋಡು, ಆಗ ಮಾಡ್ತೀನಿ. ಅಷ್ಟಕ್ಕೂ ನಿನ್ನ ರೂಪ ಲಾವಣ್ಯದಲ್ಲಿ ಕಮ್ಮಿ ಇದೆಯಾ?
ಹಾ ಹೌದಾ ಸಾರು? ಹಂಗಾರೆ ನಾನು ಅಷ್ಟೊಂದು ಚೆಲುವಿನ ಸಾರು?
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನಷ್ಟು ಚೆಲುವೆಯಾಗಿ ಸಿಗೋದೇ ನನಗೆ ಅಪರೂಪ.
ಪಾಪ
ಆಹಾಹಾ, ಈ ನಿನ್ನ ಕೆನ್ನೆ ಗುಲಾಬಿ, ಈ ನಿನ್ನ ಗಲ್ಲ ಜಿಲಾಬಿ, ಈ ನಿನ್ನ ತುಟಿಯೋ ಕೊಂಡೆ, ನಿನ್ನ ಎದೆಯ ನಿಂಬೆ, ಆ ಮುಂದಕ್ಕೆ ಯಾರದ ಗೊಂಬೆ. ಇಷ್ಟೊಂದು ಬ್ಯೂಟಿ ಇರೋ ನಿನಗೆ ನಿನ್ನ ಹೆಸರೇನೇ ಸ್ವೀಟಿ?
ರೊಟ್ಟಿ ಬಂದ್ಬಿಡ್ಯಾ ಸಾರು? ನನ್ನ ಹೆಸರು ಮಂದಾಕಿನಿ ಅಂತ. ಎಲ್ರು ಪ್ರೀತಿಯಿಂದ ಮಂದು ಅಂತ ಕರೀತಾರೆ ನೋಡ್ರಿ ಮತ್ತೆ.
ಆಹಾಹಾಹಾ, ಮಂದಾಕಿನಿ, ಆಹಾಹಾಹಾ, ಮಂದಾಕಿನಿ ಬಹಳ ಚೆನ್ನಾಗೈತೆ. ಮೇಲಾಗಿ ನಿನ್ನ ಪ್ರತಿಯೊಂದು ಪಾರ್ಟು ನನಗೆ ಬಹಳ ಇಡ್ಸ್ಬಿಟ್ಟೈತೆ ನೋಡು.
ಚೆನ್ನಾಗಿರೋದಕ್ಕೆ ಇಟ್ಟಿರೋದು.
ಇನ್ನು ಮುಂದೆ ತೆಗಿಯೋ ಫಿಲಮ್ಗಳಿಗೆ ನಿನ್ನ ಹೀರೋನ್ನ ಹಾಕೊಂಡು ತೆಗಿತೀನಿ.
ಹಾ.
ಈಗ ಅರ್ಜೆಂಟ್ ಆಗಿ ತೆಗಿಯೋ ಸರ್ವತ್ತಿನ ಸಂಸಾರಕ್ಕೆ ನಿನ್ನೆ ಹಾಕೊಂಡು ತೆಗಿತೀನಿ.
ಕೈ ಕೊಡ್ರಿ, ಕೈ ಕೊಡ್ರಿ. ಹಾ. ಹಾ. ಕೊಡ್ರಿ ಸಾರ್. ಸಾಕು ಸಾರ್, ಸಾಕು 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 ಸಾರ್, ಸಾಕು ಸಾಕು.
ಓ ಓ ಓ ಓ ನಿಧಾನ, ಇನ್ನ ಟೈಮ್ ಐತಿ, ನಿಧಾನ.
ಮಾರಿ ನೋಡ್ರಿ ಸರ್, ಅಂದಾಗ ನಿಮ್ದೇನಂತ ಗೊತ್ತಾಗಿಲ್ಲ. ಅದೇ ಹೆಸರು ಹೆಸರು.
What my name?
O English.
Bus stand ಯಾರಿಗ್ ಗೊತ್ತಿಲ್ಲ, ಬಸ್ ಸ್ಟ್ಯಾಂಡಾಗ ಆದ್ರೂ ಕೇಳು, ಯರ್ಬಳ್ಳಗಾದ್ರೂ ಕೇಳು, ಇಲ್ಲ ಹಿಂದಕ್ಕೆ ತಿರ್ಕೊಂಡು ಮದ್ದು ಕುಂಟೆಗಾದ್ರೂ ಕೇಳು.
ಹಾ. ಅಲ್ಲಿ ಗೋಪುರ ಕೇಳೋದು.
ನಟ, ನಿರ್ದೇಶಕ, ನಿರ್ಮಾಪಕ ಶ್ರೀ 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 ಬಾಲೆಯರ ಭಕ್ತ ಬಾಲರಾಜು ಅಂತ ನೋಡಿ.
ಹಾ. ನಿನ್ನ ಸುಸಪ್ಪ. ಯವ್ವ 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 ಯವ್ವ, ಎಷ್ಟು ಉದ್ದೋಯ್ತು ಮರ ನಿನ್ನ ಹೆಸರು. ಇದೇನ್ರಿ ಸರ್, ನಿಮ್ಮ ಹೆಸರೆಲ್ಲ ಓಕೆ, ಅದ್ರ ಮುಂದೆ ಬಾಲೆಯರ ಭಕ್ತ ಅಂತ ಇಟ್ಕೊಂಡ್ರಲ್ಲ, ಅದು ಯಾಕೆ ಸಾರು?
ಓ ಅದಾ, ಹುಡುಗಿಯರಂದ್ರೆ ನನಗೆ ತುಂಬಾ ಪ್ರೀತಿ ನೋಡು.
ಏಯ್. ಬೇಕಾಗಲ್ಲ ಹುಡುಗಿ ಬೇಕಾಗ್ತದೆ.
ಬೆಳಗ್ಗೆ ಸಾಯಂಕಾಲ ಎಲ್ಲರ ದೇವ್ರ ಪೂಜಾ ಮಾಡಿದ್ರೆ ನಾನ್ ಬರೇ ಹುಡುಗಿರ್ನೇ ಪೂಜಾ ಮಾಡೋ ನನ್ನ ಮಗ ನಾನು. ಹುಡುಗಿಯರೆಲ್ಲ ಸೇರಿ ಇಟ್ಟಿರೋ ಈ ಹೆಸರು ನಿನಗೆ ಇಷ್ಟ ಆಯ್ತೋ ಇಲ್ವೋ?
ನೋಡಿದ್ರ ಮತ್ತೆ. ಹಾ. ಅಯ್ಯೋ ಸಾರು, ನನಗ ನಿಮ್ ಹೆಸರು ಹಿಡ್ಸೈತಿ. ಈ ನಿಮ್ಮ
ಬಾಲು ರೊಟ್ಟಿ ಜಾರಿ
ಈ ನಿಮ್ಮ ರೂಪನೂ ಹಿಡ್ಸೈತಿ ಸಾರು.
ಬಾಲು ರೊಟ್ಟಿ ಜಾರಿ ತುಪ್ಪದಾಗ ಬಿತ್ತಲ್ಲೋ ಬಾಲು.